ನಾನು ನಿಮ್ಮ ಮೂಲಕ ಒಂದು ಮಾತು ಹೇಳ್ತೀನಿ, ನೀವೇನೋ ದೊಡ್ಡವ್ರ ಬಗ್ಗೆ ಮಾತಾಡಿದ ತಕ್ಷಣ ದೊಡ್ಡ ದೊಡ್ಡ ವ್ಯಕ್ತಿ ಆಗಲ್ಲ. ನಾವು ಯಾರ ಬಗ್ಗೆ ಆದ್ರೂ ಮಾತಾಡಬೇಕಾದ್ರೆ ನಮ್ಮ ಯೋಗ್ಯತೆ ಏನು, ನಮ್ಮ ಸ್ಥಾನಮಾನ ಏನು, ಅದು ನೋಡ್ಕೊಂಡು ಮಾತಾಡಬೇಕು. ಈ ರಾಜ್ಯಕ್ಕೆ ಕೊಟ್ಟಂತ ಕೊಡುಗೆ ಕುಮಾರಣ್ಣದ ಅಪಾರವಾದದ್ದು. ನಿನ್ನದೇನಿದೆ ಕೊಡುಗೆ? ರಾಜ್ಯಕ್ಕೆ ಬೇಡ, ಚಿಕ್ಕಬಳ್ಳಾಪುರಕ್ಕೆ ಏನಿದೆ ನಿನ್ನ ಕೊಡುಗೆ? ಶಾಸಕರಾಗಿ ಮೂರು ವರ್ಷ ಆಗಿದೆ. ಮೂರು ವರ್ಷ ನೀನು ಅವಧಿಯಲ್ಲಿ ನೀನು ಏನೇನು ಕೆಲಸ ಮಾಡಿದ್ಯಾ ಅದ್ರ ಬಗ್ಗೆ ಮಾತಾಡು. ಅದು ಬಿಟ್ಬಿಟ್ಟು ಎಲ್ಲೋ ಇರೋದು ಮೋದಿ ಬಗ್ಗೆ ಮಾತಾಡ್ತೀಯಾ, ದೇವೇಗೌಡರ ಬಗ್ಗೆ ಮಾತಾಡ್ತೀಯಾ, ಕುಮಾರಣ್ಣ ಬಗ್ಗೆ ಮಾತಾಡ್ತೀಯಾ? ನಿಂಗೇನು, ನಾನು ಇದ್ದೀನಿ, ನಾನು ಚಿಕ್ಕಬಳ್ಳಾಪುರ ಸ್ಟೇಟ್ ಪಾಲಿಟಿಕ್ಸಲ್ಲಿ ಇದ್ದೀನಿ ಅಂತ ತೋರ್ಸ್ಕೊಳಕ್ಕೆ ಅಷ್ಟೇ ತಾನೇ ಮಾತಾಡ್ತಾ ಇರೋದು ನೀನು. ನಿಂಗೆ ಅದರಿಂದ ಏನಾದ್ರು ಅನುಕೂಲ ಇದೆಯಾ? ಇಷ್ಟೆಲ್ಲ ಆಗ್ತಾ ಇದೆ. ಮೊನ್ನೆ ಬೆಳಗಾವಿ ಅಧಿವೇಶನ ಆಯಿತು, ನಮ್ಮ ಚಿಕ್ಕಬಳ್ಳಾಪುರ ತಾಲೂಕಿನ ಬಜೆಟ್ ಅಲ್ಲಿ ಒಂದು ರೂಪಾಯಿ ತಂದಿದ್ರೆ ನೀವೇನಾದ್ರು ಅದ್ರ ಬಗ್ಗೆ ಮಾತಾಡಿ ಒಪ್ಕೊಡ್ತೀನಿ. ಅದು ಬಿಟ್ಟು ನೀವು ಯಾರ್ಯಾರ ಬಗ್ಗೆ ಮಾತಾಡಿ ಮೈಲೇಜ್ ತಗೊಳಕ್ ಹೋಗ್ಬೇಡಿ. ನೀವು ನಿಮ್ಮ ಯೋಗ್ಯತೆ ಏನು, ನಿಮ್ಮ ಸ್ಥಾನಮಾನ ಏನು, ಯಾರ ಬಗ್ಗೆ ಮಾತಾಡ್ತಾ ಇದ್ದೀರಾ ಮಾತಾಡೋ ಗೌರವದಿಂದ ಮಾತಾಡಿ. ನೀವು ಗೌರವ ಕೊಟ್ಟರೆ ನೀವು ಗೌರವ ಉಳಿಸ್ಕೊಂತೀರಾ. ನೀವು ಗೌರವ ಕೊಟ್ಟಿಲ್ಲ ಅಂದ್ರೆ ನಮ್ದು ಬೇರೆ ರೀತಿ ಇರುತ್ತೆ, ನಮಗೂ ಬರುತ್ತೆ. ನಾವು ಹೆಂಗ್ ಮಾತಾಡ್ಬೇಕು ನಮಗೂ ಗೊತ್ತಿದೆ.
ಸವಾಲಾಗಿ ನೀಡಿರುವಂಥ ನಮ್ಮ ಪ್ರದೀಪ್ ಈಶ್ವರ್ ಅವರು ಎಮ್ ಎಲ್ ಎ ಆದವರು, ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರು ಮತ್ತು ದೇವೇಗೌಡರ ಬಗ್ಗೆ ಸ್ವಲ್ಪ ನೀಚತನದಿಂದ ಮತ್ತು ಉದ್ಘಾಟತನದಿಂದ ಮಾತಾಡಿರ್ತಾರೆ. ಅವರಿಗೆ ನಾವು ಈ ಸಭೆ ಮುಖಾಂತರ ತಿಳಿಸೋದೇನೆಂದ್ರೆ ತಿಳಿಸೋದೇನೆಂದ್ರೆ ಅವರು ನಾವು ಹಾಕಿರೋ ಭಿಕ್ಷೆ ಅಂತ ತಿಳ್ಕೋಬೇಕು. ನಾವು ಜೆ ಡಿ ಎಸ್ ಪಕ್ಷ ಹಾಕಿರೋ ಭಿಕ್ಷೆ ಅಂತ ತಿಳ್ಕೋಬೇಕು. ಅವರು ಮಾನವೀಯತೆಯಿಂದ ನಮ್ಮ ಪಕ್ಷವನ್ನು ಯಾವ ಥರ ಇಲ್ಲಿ ನಡ್ಕೋಬೇಕು ಅನ್ನೋದು ಅವ್ರಿಗೆ ಅರ್ಥ ಆಗಬೇಕು. ಒಬ್ಬ ಎಮ್ ಎಲ್ ಎ ಆಗಿ ಕುಮಾರಸ್ವಾಮಿ ಏನು, ದೇವೇಗೌಡರು ಏನು, ಜೆ ಡಿ ಎಸ್ ಪಕ್ಷ ಏನು ಅಂತ ಅವ್ರಿಗೆ ಅರ್ಥ ಆಗಿರ್ಬೇಕಾಗಿತ್ತು. ಇವಾಗ ಯಾರು ಭಿಕ್ಷೆಯಿಂದ ನಾನು ಇವತ್ತು ಎಮ್ ಎಲ್ ಎ ಆಗಿದ್ದೀನಿ ಅಂತ ಅವ್ರಿಗೆ ಮನದರಿಕೆ ಮನವರಿಕೆ ಆಗಬೇಕು. ನಮ್ಮ ಪಕ್ಷದ ಬಗ್ಗೆ ಹೀನವಾಗಿ ಮಾತಾಡಿರುವಂತಹ ಎಲ್ಲ ಎಮ್ ಎಲ್ ಎಗಳು, ಎಲ್ಲ ಎಂ ಪಿಗಳು ನೋಡಿದ್ದೀವಿ ನಾವು. ನಲವತ್ತು ವರ್ಷದ ರಾಜಕೀಯ ಮಾಡ್ಕೊಂಡ್ ಬಂದಿರೋರು ಏನಾಗಿದ್ದಾರೆ ಅಂತ. ನೀವು ಒಬ್ಬ ಈ ಎಮ್ ಎಲ್ ಎ ಆಗಿದ್ದೀರಿ, ಆದಷ್ಟು ಮಾನವೀಯತೆಯಿಂದ ಗೌರವದಿಂದ ನಡ್ಕೋಬೇಕಂತ ನಾನು ಈ ಮನ ಮನವಿಯನ್ನು ಮಾಡ್ತಾ ಇದ್ದೀನಿ. ನಾವು ಈ ಮಾತು ನೀವು ಏನು ಆಡಿಯೋ ಮಾಡಿದ್ದೀರಿ ಅದನ್ನು ಹಿಂತಿರುಗಬೇಕು. ಮುಂದಿನ ದಿನಗಳಲ್ಲಿ ಬೇರೆ ಥರ ಹೋರ ಉಗ್ರ ಹೋರಾಟ ಮಾಡಬೇಕಾಗುತ್ತೆ ನಿಮ್ಮ ಮೇಲೆ. ನೀವು ಇದಕ್ಕೆ ಕ್ಷಮೆ ಕೇಳಬೇಕು ಕುಮಾರಸ್ವಾಮಿ ಅವರ ಹತ್ರ, ನಮ್ಮ ದೇವೇಗೌಡರು, ನಮ್ಮ ಜೆ ಡಿ ಎಸ್ ಪಕ್ಷ ಬಗ್ಗೆ. ನಾವು ಹಾಕಿರೋ ಭಿಕ್ಷೆ ನೀವು ಕಡ್ಡ ಖಂಡಿತವಾಗಿ ಹೇಳ್ತಾ ಇದ್ದೀವಿ. ನಾವು ಏನು ನಿಮಗೆ ವೋಟ್ ಮಾಡಿದ್ವಿ ಅದರಿಂದ ನೀನು ಇವತ್ತು ಎಮ್ ಎಲ್ ಎ ಆಗಿರೋದು ಅಂತ ನಾನು ಸಾರ್ ಸಾರಿ ಹೇಳ್ತಾ ಇದ್ದೀನಿ. ಅದನ್ನು ನೀನು ಮನವರಿಕೆ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಮಾನವೀಯತೆಯಿಂದ ಮರ್ಯಾದೆಯಿಂದ ಮಾತನಾಡಬೇಕೆಂದು ನಾನು ಈ ಮುಖಾಂತರ ನಿನಗೆ.
ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದ ಶಾಸಕರಾದಂಥ ಪ್ರದೀಪ್ ಈಶ್ವರ್ ಅವರು ರಾಜ್ಯಮಟ್ಟದ ನಾಯಕರ ಬಗ್ಗೆ ಮಾತಾಡಿದ್ರೆ ನಾನು ರಾಜ್ಯಮಟ್ಟಕ್ಕೆ ಹೋಗ್ತೀನಿ ಅಂತ ತುಂಬ ಪಾಪ ಆತುರದಿಂದ ಮಾತಾಡ್ತಾ ಇದ್ದಾರೆ. ಅವ್ರಿಗೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ನೀವು ಮುಂದಿನ ಮುಂದಿನ ದಿನಗಳಲ್ಲಿ ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಗೆಲ್ಲೋದಲ್ಲ, ಟಿಕೆಟು ಪಡೆಯಲ್ಲ. ಆ ಟಿಕೆಟ್ ಪಡೆಯೋಕೆ ನೀವೇನೇನೋ ಮಾತಾಡ್ತಾ ಇದ್ದೀರಾ ಹುಚ್ಚಿಡ್ಕೊಂಡು. ಬಟ್ ದಯವಿಟ್ಟು ಯಾವ ಕುಮಾರಸ್ವಾಮಿ ಬಗ್ಗೆ ಆಗಲಿ, ಜೆ ಡಿ ಎಸ್ ಪಕ್ಷದ ಬಗ್ಗೆ ಆಗಲಿ ಮಾತಾಡೋದು ಬಿಟ್ಬಿಡಿ. ನೀವೇನಾದ್ರೂ ಕುಮಾರಸ್ವಾಮಿ ಬಗ್ಗೆ ಮಾತಾಡುವಷ್ಟು ಲೆವೆಲ್ಗೆ ನೀವು ಹೋಗಿಲ್ಲ. ಯಾವುದೋ one time lottery M L A ಆಗ್ಬಿಟ್ಟಿದ್ದೀರಾ. ದಯವಿಟ್ಟು ಜೆ ಡಿ ಎಸ್ ನಾಯಕರಂದ್ರೆ ಸುಮಾರು ನಾಯಕರು ಆ ಪಕ್ಷದಲ್ಲಿ ಬೆಳೆದು ಬಂದಿದ್ದಾರೆ. ನಿಮ್ಗೆ ಆ ಪಂಚ ಆ ಪಕ್ಷದಲ್ಲಿ ಆ ಸೀಟ್ ಪಡೆಯೋ ಅವಶ್ಯಕ ಅಂತ ಇದು ನಿಮ್ಗಿಲ್ಲ. ನೀವೇನೋ ಲಾಟ್ರಿ ಎಮ್ ಎಲ್ ಎ ಆಗಿದ್ದೀರಾ, ಅದನ್ನು ಉಳಿಸ್ಕೊಂಡು ಎರಡೂವರೆ ವರ್ಷ ಮುಗಿಸ್ಕೊಂಡು ಮನೆಗೆ ಹೋಗ್ಬಿಡಿ. ಏನೋ ರಾಜ್ಯ ಮಟ್ಟದ ನಾಯಕರ ಬಗ್ಗೆ ಮಾತಾಡಿದ್ರೆ ಮುಂದಿನ ದಿನಗಳಲ್ಲಿ ಟಿಕೆಟ್ ಕೊಡ್ತಾರೆ ಅಂತ ನಿಮ್ಮ ಆಸೆ. ದಯವಿಟ್ಟು ಅದು ನಮ್ಮ ನಾಯಕರ ಬಗ್ಗೆ ಮಾತಾಡೋದು ಬಿಟ್ಬಿಟ್ಟು ನಿಮ್ಮ ಕೆಲಸ ಶಾಸಕರಾಗಿದ್ದೀರಲ್ಲ, ಆ ಕೆಲಸ ನೋಡಿಕೊಂಡು ಜನರಿಗೆ ಸೇವೆ ಮಾಡಿ. ಈ ರೀತಿ ನಾವು ನಮ್ಮ ಎಸ್ ಸಿ ಘಟಕದಿಂದ ಹೇಳ್ತಾ ಇದ್ದೀವಿ. ಇದೇ ರೀತಿ ಮಾತಾಡಿದ್ರೆ ಚಿಕ್ಕಬಳ್ಳಾಪುರ ಇಡೀ ನಮ್ಮ ಎಸ್ ಸಿ ಘಟಕದಿಂದ ಚೀಮಾರಿ ಹಾಕ್ಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇಟ್ಕೊಂಡು ನೀವು ಗೆದ್ದಿರೋದು, ಇದಂತೂ ನಿಜ.
ಯಾರು ಗಾಡ್ ಫಾದರು ಜೆ ಡಿ ಎಸ್ಗೆ ಇದರಲ್ಲಿ ಹೇಳ್ತಿರೋ ವ್ಯಂಗ್ಯವಾಗಿ ವಿಡಿಯೋದಲ್ಲಿದೆ. ರೈತ ನಾಯಕ ಈ ದೇ ಈ ರಾಜ್ಯದಲ್ಲಿ ಯಾರಾದ್ರೂ ಇದ್ರೆ ಕುಮಾರಸ್ವಾಮಿ ಅವರೇನೆ ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ಫಾದರು. ಗಾಡ್ ಫಾದರ್ ಬಂದು ದೇವೇಗೌಡರು, ಯುವ ನಾಯಕ ಬಂದು ನಿಖಿಲ್ ಕುಮಾರಸ್ವಾಮಿ. ಇಡೀ ರಾಜ್ಯದಲ್ಲಿ ಅನೇಕ ನಾಯಕರು ದೇವೇಗೌಡರು, ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ ಮುಂದೆ ಎಷ್ಟೋ ನಾಯಕರು ಅವರ ಬೆಳವಣಿಗೆಯಲ್ಲಿ ಬೆಳೆದಿದ್ದಾರೆ, ನಾಯಕರಾಗಿದ್ದಾರೆ. ಅಂಥವ್ರ ಬಗ್ಗೆ ಮಾತಾಡಬೇಕಾದ್ರೆ ಸಹ ಎಚ್ಚರಿಕೆಯಿಂದ ಮಾತಾಡಬೇಕು ಅಂತ ನಿಮ್ಮಲ್ಲಿ ಕಳಕಳಿಯಿಂದ ಮತ್ತೊಂದು ಸಲ ಮನವಿ ಮಾಡ್ತೀವಿ. ತಾವೇನು ಹೇಳ್ತೀರಿ, ಜೆ ಡಿ ಎಸ್ ಉತ್ತರ ಕೊಡಿ ಅಂತ. ನಾವು ಉತ್ತರ ಕೊಟ್ಟು ಸಾಕಾಗಿಲ್ಲ ಅಂದರೆ ಬೇರೆ ಬೇರೆ ಕಡೆಯಿಂದ ಉತ್ತರನೂ ಬರುತ್ತೆ. ಮತ್ತೆ ಕಾರ್ಯಕ್ರಮ ಮಾಡಿದಂಥ ಸಂದರ್ಭದಲ್ಲಿ ನಿಮ್ಮ ಜೀಪ್ಗೆ ಪ್ರತಿಭಟನೆ ಮಾಡಿ ಅಡ್ಡ ಮಾಡೋದಕ್ಕೆ ಜೆ ಡಿ ಎಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಕಾಯ್ತಾ ಇದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಜೆ ಡಿ ಎಸ್ ಬಾವುಟಗಳು ಎಲ್ಲ ಮನೆಗಳಲ್ಲಿದ್ದಾವೆ. ಆದಷ್ಟು ಬೇಗ ಈಚೆ ಬರ್ತವೆ. ಈಚೆ ಬಂದು ಆ ಜೆ ಡಿ ಎಸ್ ಬಾವುಟವನ್ನು ಒಂದ್ಸಲ ಜೋರಾಗಿ ಆಡಿಸಿದ್ರೆ ಆ ಗಾಳಿಗೆ ನೀನು ಮತ್ತೆ ಈ ತಾಲೂಕಲ್ಲಿ ಎಮ್ ಎಲ್ ಎ ಆಗಕ್ಕೆ ಸಾಧ್ಯ ಇಲ್ಲ. ನಮ್ಮ ಎನ್ ಡಿ ಅಭ್ಯರ್ಥಿ ಆದಂಥ ನಮ್ಮ ಕೇಸ್ ಇದೊಂದು ಅವಕಾಶ ನಿಂಗೆ ಸಿಕ್ಕಿದೆಯಪ್ಪ, ಮುಂದೆ ಎಲ್ಲೂ ಅವಕಾಶ ಸಿಕ್ಕೋದಿಲ್ಲ ಅಂತ ಮೊದಲು ಅವಕಾಶ ಉಳ್ಕೊಳ್ಳೋದು ಕಲೀರಿ. ರಾಜ್ಯ ನಾಯಕರ ಬಗ್ಗೆ ಯಾಕೆ ಮಾತಾಡ್ತೀರಾ? ಕುಮಾರಸ್ವಾಮಿ ಎಲ್ಲಿ, ನೀವೆಲ್ಲಿ? ಕುಮಾರಸ್ವಾಮಿ ಎಲ್ಲಿ, ನೀವೆಲ್ಲಿ? ಕುಮಾರಸ್ವಾಮಿ ಬಗ್ಗೆ ಇನ್ನೊಂದ್ಸಲ ಮಾತಾಡಿದ್ರೆ ಜೆ ಡಿ ಎಸ್ ಪಕ್ಷದಿಂದ ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡ್ಬೇಕಾಗ್ತದೆ. ಪ್ರತಿಭಟನೆ ಮಾಡೋದೆಲ್ಲಿ ನಿಮ್ಗೆ ಹಳ್ಳಿಗಳಲ್ಲಿ ಚೀಮಾರಿ ಹಾಕ್ತಾರೆ ಹೆಂಗಸರು.